ಹಲೋ ಫ್ರೆಂಡ್ಸ್, ನಾವು ಈಗ ಮಾತಾಡುತ್ತಿರುವ ಈ ಒಂದು ನಿಮಿಷದಲ್ಲೇ ವಿಶ್ವಾದ್ಯಂತ ಫೇಸ್ಬುಕ್ನಲ್ಲಿ ಲಕ್ಷಾಂತರ ಕಮೆಂಟ್ಸ್, ವಾಟ್ಸಪ್ನಲ್ಲಿ ಕೋಟ್ಯಾಂತರ ಮೆಸೇಜ್ಗಳು ಸೆಂಡ್ ಆಗುತ್ತಿವೆ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ನಾವು ರೀಚಾರ್ಜ್ ಮಾಡಿದ ತಕ್ಷಣವೇ ನಮ್ಮ ಫೋನ್ಗೆ ಇಂಟರ್‌ನೆಟ್ ಹೇಗೆ ಕನೆಕ್ಟ್ ಆಗುತ್ತದೆ? ಟೂ ಜಿ ಮತ್ತು ಫೈವ್ ಜಿ ನಡುವಿನ ಸ್ಪೀಡ್ನಲ್ಲಿ ಇಷ್ಟೊಂದು ವ್ಯತ್ಯಾಸ ಏಕೆ? ಗಾಳಿಯಲ್ಲಿ ಸಾಗುವ ವೇವ್ಸ್ನಲ್ಲಿ ಏನು ಬದಲಾವಣೆ ಆಗಿದೆ? ಇಷ್ಟೊಂದು ದೊಡ್ಡ ಇಂಟರ್‌ನೆಟ್ ಅನ್ನು ನಡೆಸುತ್ತಿರುವವರು ಯಾರು? ಸರಳವಾಗಿ ಹೇಳಬೇಕು ಅಂದ್ರೆ, ಇಂಟರ್‌ನೆಟ್ ಅಂದ್ರೆ ಆಕಾಶದಲ್ಲಿರುವ ಯಾವುದೋ ಮಾಯಾಜಾಲ ಅಲ್ಲ. ಇಂಟರ್‌ನೆಟ್ ಅನ್ನೋದು ಫಿಸಿಕಲ್ ಕೇಬಲ್ಗಳಿಂದ ಜೋಡಿಸಲಾದ ಒಂದು ದೊಡ್ಡ ನೆಟ್ವರ್ಕ್. ನೀವು ನಿಮ್ಮ ಮನೆಯೊಳಗೆ ಎರಡು ಕಂಪ್ಯೂಟರ್ಗಳನ್ನು ಒಂದು ವೈರ್ ಮೂಲಕ ಕನೆಕ್ಟ್ ಮಾಡಿದಂತೆ, ಪ್ರಪಂಚಾದ್ಯಂತ ಇರುವ ಕಂಪ್ಯೂಟರ್ಗಳನ್ನು ಲಕ್ಷಾಂತರ ಕೇಬಲ್ಗಳ ಮೂಲಕ ಪರಸ್ಪರ ಜೋಡಿಸಲಾಗಿದೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅಮೆರಿಕದ ಮಿಲಿಟರಿ ಯುದ್ಧ ಸಮಯದಲ್ಲಿ ಮಾಹಿತಿ ಕಳೆದುಕೊಳ್ಳದೇ ಇರಲು ARPANET ಎಂಬ ನೆಟ್ವರ್ಕ್ ಅನ್ನು ನಿರ್ಮಿಸಿತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಒಂದು ಕಂಪ್ಯೂಟರ್ನಿಂದ ಮತ್ತೊಂದು ಕಂಪ್ಯೂಟರ್ಗೆ ಲಾಗಿನ್ ಎಂಬ ಮೆಸೇಜ್ ಕಳುಹಿಸಲು ಪ್ರಯತ್ನ ಮಾಡಿದರು. ಆದರೆ ಸಿಸ್ಟಮ್ ಕ್ರ್ಯಾಶ್ ಆಗಿ ಕೇವಲ ಎಲ್ ಒ ಅನ್ನೋ ಎರಡು ಅಕ್ಷರಗಳು ಮಾತ್ರ ಹೋಗಿದವು. ಅದೇ ಇಂಟರ್‌ನೆಟ್ ಇತಿಹಾಸದ ಮೊದಲ ಮೆಸೇಜ್. ನಂತರ ಸಾವಿರದ ಒಂಬೈನೂರ ಒಂಬತ್ತರ ದಶಕದಲ್ಲಿ Tim Berners Lee World Wide Web ಅನ್ನು ಪರಿಚಯಿಸಿದ ನಂತರ ಇಂಟರ್‌ನೆಟ್ ಸಾಮಾನ್ಯ ಜನರ ಜೀವನಕ್ಕೆ ಪ್ರವೇಶ ಮಾಡಿತು. ಈಗ ಇಂಟರ್‌ನೆಟ್ ನಿಜವಾಗಿಯೂ ಹೇಗೆ ಕೆಲಸ ಮಾಡುತ್ತದೆ ಅಂತ ನೋಡೋಣ. ಬಹಳ ಜನ ಇಂಟರ್‌ನೆಟ್ ಸ್ಯಾಟಲೈಟ್ ಮೂಲಕ ಬರುತ್ತದೆ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಸತ್ಯ ಏನೆಂದರೆ, ಸುಮಾರು ತೊಂಬತ್ತೊಂಬತ್ತು ಶೇಕಡ ಇಂಟರ್‌ನೆಟ್ ಡೇಟಾ ಸಮುದ್ರದ ಅಡಿಯಲ್ಲಿ ಹಾಕಿರುವ ಆಪ್ಟಿಕಲ್ ಫೈಬರ್ ಕೇಬಲ್ಗಳ ಮೂಲಕವೇ ಪ್ರಯಾಣ ಮಾಡುತ್ತದೆ. ನೀವು ಒಂದು ಫೋಟೋ ಕಳುಹಿಸಿದಾಗ ಅದು ಒಂದೇ ಪೀಸ್ ಆಗಿ ಹೋಗಲ್ಲ. ಮೊದಲು ಟಿಸಿಪಿ ಆ ಫೋಟೋವನ್ನು ಸಣ್ಣ ಸಣ್ಣ ಪ್ಯಾಕೆಟ್ಗಳಾಗಿ ವಿಭಜಿಸುತ್ತದೆ. ನಂತರ ಐಪಿ ಪ್ರತಿ ಪ್ಯಾಕೆಟ್ಗೆ ಒಂದು ಅಡ್ರೆಸ್ ಕೊಡುತ್ತದೆ. ಈ ಪ್ಯಾಕೆಟ್ಗಳು ಬೇರೆ ಬೇರೆ ಮಾರ್ಗಗಳಿಂದ ಬೆಳಕಿನ ವೇಗಕ್ಕೆ ಸಮೀಪವಾಗಿ ಪ್ರಯಾಣ ಮಾಡಿ ಗಮ್ಯಸ್ಥಾನಕ್ಕೆ ತಲುಪುತ್ತದೆ. ಅಲ್ಲಿ ಮತ್ತೆ ಟಿಸಿಪಿ ಆ ಎಲ್ಲ ಪ್ಯಾಕೆಟ್ಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಮೂಲ ಫೋಟೋವನ್ನು ಮರು ನಿರ್ಮಿಸುತ್ತದೆ. ಆದರೆ ಸಮುದ್ರದ ಅಡಿಯಲ್ಲಿ ಕೇಬಲ್ಗಳಿದ್ದರೂ ನಮ್ಮ ಫೋನ್ಗೆ ವೈರ್ ಇಲ್ಲ ಅಲ್ಲವೇ? ಹಾಗಿದ್ರೆ ಇಂಟರ್‌ನೆಟ್ ಹೇಗೆ ಬರುತ್ತದೆ? ಇಲ್ಲಿ Wi-Fi ಮತ್ತು Mobile Data ಕೆಲಸ ಮಾಡುತ್ತವೆ. Wi-Fi ನಲ್ಲಿ ನಿಮ್ಮ ಮನೆಗೆ ಬರುವ ಕೇಬಲ್ ಒಂದು ರೌಟರ್ಗೆ ಕನೆಕ್ಟ್ ಆಗಿರುತ್ತದೆ. ಆ ರೌಟರ್ ಆ ಸಿಗ್ನಲ್ಗಳನ್ನು ರೇಡಿಯೋ ವೇವ್ಸ್ ಆಗಿ ಪರಿವರ್ತಿಸುತ್ತದೆ. ನಿಮ್ಮ ಫೋನ್ ಆ ವೇವ್ಸ್ ಅನ್ನು ರಿಸೀವ್ ಮಾಡುತ್ತದೆ. ಮೊಬೈಲ್ ಡೇಟಾನಲ್ಲಿ ರೌಟರ್ ಬದಲು ಸೆಲ್ ಟವರ್ ಇರುತ್ತದೆ. ಅಂಡರ್ಗ್ರೌಂಡ್ ಕೇಬಲ್ಗಳ ಮೂಲಕ ಡೇಟಾ ಟವರ್ಗೆ ಬರುತ್ತದೆ. ಅಲ್ಲಿಂದ ಗಾಳಿಯ ಮೂಲಕ ನಿಮ್ಮ ಫೋನ್ಗೆ ಸಿಗ್ನಲ್ಗಳು ಹೋಗುತ್ತವೆ. ಈಗ ಸ್ಪೀಡ್ ಬಗ್ಗೆ ಮಾತಾಡೋಣ. ಟೂ ಜಿ ನಿಧಾನವಾಗಿದ್ದು ಫೈವ್ ಜಿ ಅಷ್ಟು ವೇಗವಾಗಿರೋದಕ್ಕೆ ಕಾರಣ ಏನು? ಇದರ ಹಿಂದಿರುವ ಮುಖ್ಯ ಕಾರಣ ಫ್ರೀಕ್ವೆನ್ಸಿ ಮತ್ತು ಬ್ಯಾಂಡ್ವಿಡ್ತ್. ಇದನ್ನು ರಸ್ತೆ ಅಗಲಕ್ಕೆ ಹೋಲಿಸಬಹುದು. ಒನ್ ಜಿ ಅಂದ್ರೆ ತುಂಬಾ ಕಿರಿದಾದ ಕಾಲುದಾರಿ ಹಾಗೆ, ಕೇವಲ ಕರೆಗಳಿಗೆ ಮಾತ್ರ ಬಳಸಲಾಗುತ್ತಿತ್ತು. ಟೂ ಜಿ ಡಿಜಿಟಲ್ ಆಗಿ ಬದಲಾಗಿದ್ದು ಎಸ್ ಎಂ ಎಸ್ ಸಾಧ್ಯವಾಯಿತು. ಆದರೆ ರಸ್ತೆ ಇನ್ನೂ ಚಿಕ್ಕದಾಗಿತ್ತು. ತ್ರೀ ಜಿನಲ್ಲಿ ರಸ್ತೆ ಇನ್ನೂ ಅಗಲವಾಯಿತು. ಫೋಟೋಗಳು ಮತ್ತು ಸಣ್ಣ ವಿಡಿಯೋಗಳು ಹೋಗಲು ಸಾಧ್ಯವಾಯಿತು. ಫೋರ್ ಜಿನಲ್ಲಿ M I M O technology ಬಂತು. ಅಂದರೆ ಒಂದೇ ಸಮಯದಲ್ಲಿ ಹಲವಾರು ಆಂಟೆನಾಗಳು ಡೇಟಾ ಕಳುಹಿಸುತ್ತವೆ.
ಇದು ಒಂದು ಮಲ್ಟಿ ಲೇನ್ ಹೈವೇ ಹಾಗೆ. ಫೈವ್ ಜಿನಲ್ಲಿ ಅತಿ ಹೆಚ್ಚಿನ ಫ್ರೀಕ್ವೆನ್ಸಿಯ ಮಿಲಿಮೀಟರ್ ವೇವ್ಸ್ ಬಳಸುತ್ತಾರೆ ಮತ್ತು ಬೀಮ್ ಫಾರ್ಮಿಂಗ್ ಮೂಲಕ ಸಿಗ್ನಲ್ ನೇರವಾಗಿ ನಿಮ್ಮ ಫೋನ್ ಮೇಲೆಯೇ ಫೋಕಸ್ ಆಗುತ್ತದೆ. ಅದಕ್ಕೆ ಸ್ಪೀಡ್ ತುಂಬಾ ಜಾಸ್ತಿ. ಮುಂದಿನ ದಿನಗಳಲ್ಲಿ ಸಿಕ್ಸ್ ಜಿನಲ್ಲಿ ಟೆರಾಹರ್ಟ್ಸ್ ವೇವ್ಸ್ ಬಳಸಿ ಗಾಳಿಯಲ್ಲೇ ಹೋಲೋಗ್ರಾಮ್ಗಳನ್ನು ಪ್ರಾಜೆಕ್ಟ್ ಮಾಡುವಷ್ಟು ವೇಗ ಬರಬಹುದು. ಈಗ ಎಲ್ಲರಿಗೂ ಇರುವ ದೊಡ್ಡ ಪ್ರಶ್ನೆ, ನಾವು ಫೋನ್ಪೇ ಅಥವಾ ಬೇರೆ ಆ್ಯಪ್ನಲ್ಲಿ ರೀಚಾರ್ಜ್ ಮಾಡಿದ ತಕ್ಷಣ ಟವರ್ಗೆ ಹೇಗೆ ಗೊತ್ತಾಗುತ್ತೆ? ನೀವು ರೀಚಾರ್ಜ್ ಮಾಡಿದಾಗ ಆ ರಿಕ್ವೆಸ್ಟ್ ನಿಮ್ಮ ಟೆಲಿಕಾಂ ಕಂಪನಿಯ ಸೆಂಟ್ರಲ್ ಸರ್ವರ್ಗೆ ಹೋಗುತ್ತದೆ. ಅಲ್ಲಿ ನಿಮ್ಮ ನಂಬರ್ಗೆ ಆಕ್ಟಿವ್ ಪ್ಲಾನ್ ಅಂತ ಅಪ್ಡೇಟ್ ಆಗುತ್ತದೆ. ನೀವು ಮೊಬೈಲ್ ಡೇಟಾ ಆನ್ ಮಾಡಿದಾಗ ನಿಮ್ಮ ಸಿಮ್ ಹತ್ತಿರದ ಟವರ್ಗೆ ಒಂದು ರಿಕ್ವೆಸ್ಟ್ ಕಳುಹಿಸುತ್ತದೆ. ಟವರ್ ಸರ್ವರ್ ಅನ್ನು ಚೆಕ್ ಮಾಡುತ್ತದೆ, ಪ್ಲಾನ್ ವ್ಯಾಲಿಡಿಟಿ ಇದೆಯಾ ಅಂತ. ಸರ್ವರ್ ಎಸ್ ಅಂದ್ರೆ ನಿಮ್ಮ ಫೋನ್ಗೆ ಇಂಟರ್ನೆಟ್ ಪ್ರವೇಶ ನೀಡಲಾಗುತ್ತದೆ. ನೀವು ನಿಮ್ಮ ಡೇಟಾ ಲಿಮಿಟ್ ಬಳಸಿದ ನಂತರ ಅದೇ ಸರ್ವರ್ ಆ ಪ್ರವೇಶವನ್ನು ಸ್ವಂತವಾಗಿ ಕ್ಲೋಸ್ ಮಾಡುತ್ತದೆ. ಹಾಗಾದ್ರೆ ಇಂಟರ್ನೆಟ್ನ ಓನರ್ ಯಾರು? ಇಂಟರ್ನೆಟ್ಗೆ ಒಬ್ಬನೇ ಓನರ್ ಇಲ್ಲ. ಇದು ಹಲವಾರು ಕಂಪನಿಗಳು ಸೇರಿ ನಡೆಸುವ ವ್ಯವಸ್ಥೆ. ಸಮುದ್ರದ ಅಡಿಯಲ್ಲಿ ಕೇಬಲ್ಗಳನ್ನು ಹಾಕುವವು ಟೈರ್ ಒನ್ ಕಂಪನಿಗಳು. ಲೋಕಲ್ ಟವರ್ಗಳು ಮತ್ತು ನೆಟ್ವರ್ಕ್ಗಳನ್ನು ನಿರ್ವಹಿಸುವ ಜಿಯೋ, ಏರ್ಟೆಲ್ ಈಗಿನವು ಟೈರ್ ಟೂ ಕಂಪನಿಗಳು. ನಾವು ಕಟ್ಟುವ ಹಣ ಈ ಎಲ್ಲ ಸಿಸ್ಟಮ್ಗಳನ್ನು ನಿರ್ವಹಿಸಲು ಬಳಸಲಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ಪ್ರತಿದಿನ ಬಳಸುವ ಇಂಟರ್ನೆಟ್ ಹಿಂದೆ ಸಮುದ್ರದ ಅಡಿಯಲ್ಲಿ ಕೇಬಲ್ಗಳು, ದೊಡ್ಡ ಸರ್ವರ್ಗಳು, ಸೆಲ್ ಟವರ್ಗಳು ಮತ್ತು ಅಡ್ವಾನ್ಸ್ ಆಂಟಿನಾಗಳು ಮೌನವಾಗಿ ಕೆಲಸ ಮಾಡುತ್ತಿವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇನ್ನೂ ಇಂತಹ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಬಾಯ್.